ಎಲ್ಲೆಡೆ 77ನೇ ಗಣರಾಜ್ಯೋತ್ಸವ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಅಂದಹಾಗೆ, jagalur ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತ ಮತ್ತು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಸೋಮವಾರ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಧ್ವಜಾರೋಹಣವನ್ನು ನೆರವೇರಿಸಿ ಗೌರವ ಸಲ್ಲಿಸಿದರು. ನಂತರ ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಸೇರಿದಂತೆ ಇತರೆ ಅಧಿಕಾರಿಗಳೊಂದಿಗೆ ತೆರೆದ ವಾಹನದಲ್ಲಿ ಪಥಸಂಚಲನ ನಡೆಸಲಾಯಿತು. ನಂತರ ವಿವಿಧ ಶಾಲಾ ಮಕ್ಕಳಿಂದ ಧ್ವಜವಂದನೆ ಹಾಗೂ ಪಥಸಂಚಲನ ನೆರವೇರಿಸಲಾಯಿತು. ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ಇತರೆ ಅಧಿಕಾರಿಗಳು ಪಥಸಂಚಲನಕ್ಕೆ ಗೌರವ ಸಲ್ಲಿಸಿದರು.
ಸಮಾನತೆಯನ್ನು ಹೋಗಲಾಡಿಸಿ ಸರ್ವರಿಗೂ ಸಮಾನ ಅವಕಾಶ ಮತ್ತು ಹಕ್ಕುಗಳನ್ನು ಒದಗಿಸಿ.
ಅತಿ ಉತ್ತಮವಾಗಿರ್ತಕ್ಕಂಥ ಒಂದು ಮಾರ್ಚಿಂಗ್ ಅಲ್ಲಿ ಬರ್ತಾ ಇದ್ದಾರೆ ಜಿಜೆಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿ. ಇದಾದ ನಂತರ ಸಂತೆಪೇಟೆ ಜಿಎಚ್ಪಿಎಸ್ ಸಂತೆಪೇಟೆ ವಿದ್ಯಾರ್ಥಿಗಳ ಸಮೂಹ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಕೆರೆ ಶಾಲೆಯ ವಿದ್ಯಾರ್ಥಿಗಳ ಸಮೂಹ, ವರ್ಕೆರೆ ಶಾಲೆಯ ವಿದ್ಯಾರ್ಥಿಗಳ ಸಮೂಹ ಸಲ್ಲಿಸ್ತಾ ಇದ್ದಾರೆ. ವರ್ಕೆರೆ ಶಾಲೆಯ ವಿದ್ಯಾರ್ಥಿಗಳ ಸಮೂಹ, ವರ್ಕೆರೆ ಶಾಲೆಯ ವಿದ್ಯಾರ್ಥಿ ಸಮೂಹ. ಇದಾದ ನಂತರ ಬಾಲಭಾರತಿ ಶಾಲೆಯ ವಿದ್ಯಾರ್ಥಿಗಳ ಸಮೂಹ, ಬಾಲಭಾರತಿಯ ವಿದ್ಯಾರ್ಥಿಗಳ ಸಮೂಹ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಾಲಭಾರತಿ ಗೈಡ್ಸ್ ಮತ್ತು ಸ್ಕೌಟ್ಸ್ ವಿದ್ಯಾರ್ಥಿಗಳ ಸಮೂಹ, ಬಾಲಭಾರತಿ ಸ್ಕೌಟ್ಸ್ ಮತ್ತು ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು. ನಂತರ ದಿವ್ಯ ಭಾರತಿ ವಿದ್ಯಾರ್ಥಿಗಳ ಸಮೂಹ ವಂದನೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ ದಿವ್ಯ ಭಾರತಿ ವಿದ್ಯಾರ್ಥಿಗಳ ಸಮೂಹ. ಇದಾದ ನಂತರ ಹನುಮಂತರೆಡ್ಡಿ ಸ್ಮಾರಕ ಪ್ರೌಢಶಾಲೆ. ಇದಾದ ನಂತರ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳ ಸಮೂಹ, ಪಾಠಶಾಲೆಯ ಮಹಾಶಯಗಳಿಗೆ ಧ್ವಜವಂದನೆಯ ಸ್ವೀಕಾರ. ಇದಾದ ನಂತರ ಉಜ್ಜಯಿನಿ ಜಗತ್ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಬಾಲಕಿಯರ ಶಾಲೆ ವಿದ್ಯಾರ್ಥಿಗಳ ಸಮೂಹ ಧ್ವಜವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದಾದ ನಂತರ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ, ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕವಾಗಿರ್ತಕ್ಕಂಥ ಒಂದು ಮಾರ್ಚಿಂಗ್ ಅಲ್ಲಿ ಬರ್ತಾ ಇದ್ದಾರೆ. ಜೆಎಂ ಇಮಾಮ್ ಸ್ಮಾರಕ ಪ್ರೌಢಶಾಲೆಯ ಸ್ಕೌಟ್ಸ್ ವಿದ್ಯಾರ್ಥಿಗಳ ಸಮೂಹ, ಜೆಎಂ ಇಮಾಮ್ ವಿದ್ಯಾರ್ಥಿಗಳ.
ಸ್ಕೌಟ್ಸ್ ವಿದ್ಯಾರ್ಥಿಗಳ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಗೈಡ್ಸ್ ಜೆಎಂ ಇಮಾಮ್ ವಿದ್ಯಾರ್ಥಿನಿಯರ ಸಮೂಹ, ಗೈಡ್ಸ್ ವಿದ್ಯಾರ್ಥಿನಿಯರು ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅತಿಥಿ ಜೆಎಂ ಇಮಾಮ್ ಮಾರ್ಚಿಂಗ್ ವಿದ್ಯಾರ್ಥಿಗಳ ಸಮೂಹ, ಜೆಎಂ ಪ್ರೌಢಶಾಲೆಯ ಮಾರ್ಚ್ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಜೆಎಂ ಇಮಾಮ್ ಸ್ಮಾರಕ ಪ್ರೌಢಶಾಲೆಯ ವಿದ್ಯಾರ್ಥಿಯ ಸಮೂಹ ಮಾಡರ್ನ್ ಸ್ಕೂಲ್. ಇದಾದ ನಂತರ ಎಸ್ಸಿಎಸ್ ಮಾಡರ್ನ್ ಸ್ಕೂಲ್ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ ಸ್ಕೂಲ್. ಇದಾದ ನಂತರ ಆರ್ವಿಎಸ್ ವಿದ್ಯಾರ್ಥಿನಿಯರ ಸಮೂಹ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಇಲ್ಲಿ ಮುಂದೆ ಸಾಗ್ತಾ ಇದ್ದಾರೆ ಆರ್ವಿಎಸ್ ವಿದ್ಯಾರ್ಥಿನಿಯರ ಸಮೂಹ. ಇದಾದ ನಂತರ ಆರ್ವಿಎಸ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿನಿಯರ ಸಮೂಹ, ಆರ್ವಿಎಸ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿನಿಯರ ಸಮೂಹ ಸಹ ಇದ್ದಾರೆ. ಇದಾದ ನಂತರ ಎನ್ಎಂಕೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಬಾಲಕ ಮತ್ತು ಬಾಲಕಿಯರ ಸಮೂಹ ಬಾಲವಾಗಿರ್ತಕ್ಕಂಥ ಒಂದು ಮಾರ್ಚಿಂಗ್ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಎನ್ಎಂಕೆ ವಿದ್ಯಾರ್ಥಿನಿಯರ ಸಮೂಹ, ಎನ್ಎಂಕೆ ವಿದ್ಯಾರ್ಥಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ಸಮೂಹ ಡ್ರಿಲ್ ಅಂಡ್ ಮಾರ್ಚಿಂಗ್ ಅಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಒಂದು ಮಾರ್ಚಿಂಗ್ ಅಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಎನ್ಎಂಕೆ ಪ್ರೌಢಶಾಲೆಯ ಬಾಲಕ ಮತ್ತು ಬಾಲಕಿಯರ ಸಮೂಹ, ಎನ್ಎಂಕೆ ಶಾಲೆಯ ವಿದ್ಯಾರ್ಥಿನಿಯರ ಸಮೂಹ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಶಾಲೆ ಡಾಕ್ಟರ್ BR Ambedkar ವಸತಿ ಪ್ರೌಢಶಾಲೆ ಬಾಲಕಿಯರ ವಿದ್ಯಾರ್ಥಿನಿಯರ ಸಮೂಹ. ಆದ ನಂತರ ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆ, ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆ ಈ ವಿದ್ಯಾರ್ಥಿನಿಯರು ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ವಿದ್ಯಾರ್ಥಿನಿಯರ ಸಮೂಹ. ಇದಾದ ನಂತರ ನವಚೇತನ ಪ್ರೀ ಸ್ಕೂಲ್ ಈ ಬಾಲಕ ಮತ್ತು ಚೇತನ ಬಾಲ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ನವಚೇತನ ವಿದ್ಯಾರ್ಥಿನಿಯರ ಸಮೂಹ, ನವಚೇತನ ವಿದ್ಯಾರ್ಥಿನಿಯರ ಸಮೂಹ ಸಾಗ್ತಾ ಇದ್ದಾರೆ. ನವಚೇತನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹ. ಇದಾದ ನಂತರ ಮೌಲಾನ್ ಆಜಾದ್ ಶಾಲೆ, ಮೌಲಾನ್ ಧ್ವಜ ವಂದನೆಯಲ್ಲಿ ಮೌಲಾನ್ ಶಾಲೆಯವರು ಸಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಇದಾದ ನಂತರ ಸೌತ್ ಕೇಂದ್ರ ವಿದ್ಯಾರ್ಥಿಗಳ ಸಮೂಹ.
ಇವರು ಸಹ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸುವ ಕೇಂದ್ರ ವಿದ್ಯಾರ್ಥಿನಿಯರ ಸಮೂಹ ಶಾಲೆ ಅತಿ ಉತ್ತಮವಾಗಿರ್ತಕ್ಕಂಥ ಒಂದು ವಾದ್ಯಗೋಷ್ಠಿಯನ್ನು ನುಡಿಸ್ತಾ ಬರ್ತಾ ಇದ್ದಾರೆ. ಜೆಎಂ ಇಮಾಮ್ ಸ್ಮಾರಕ ಪ್ರೌಢಶಾಲೆ, ಇಮಾಮ್ ಸ್ಮಾರಕ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಜೆಎಂ ಇಮಾಮ್ ಸ್ಮಾರಕ ಪ್ರೌಢಶಾಲೆ ಸಮೂಹ, ಜೆಎಂ ಇಮಾಮ್ ಸ್ಮಾರಕ ಪ್ರೌಢಶಾಲೆಯ ಗೋಷ್ಠಿಯನ್ನು ನುಡಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಭಾಷೆಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದ್ದಾರೆ. ಜೆಎಂ ಇಮಾಮ್ ಸ್ಮಾರಕ ಪ್ರೌಢಶಾಲೆಯ ಬಾಲಕ ಮತ್ತು ಬಾಲಕಿಯರ ವಿದ್ಯಾರ್ಥಿನಿಯರ ಸಮೂಹ.
ಭಾರತ ದೇಶ ಬ್ರಿಟಿಷ್ ಅವರ ದಬ್ಬಾಳಿಕೆಯಿಂದ ಆಗಸ್ಟ್ 15, 1947ರಂದು ಸ್ವತಂತ್ರವಾಗುತ್ತೆ. ಆದರೆ ನಮ್ಮ ಭಾರತ ದೇಶ ಆಡಳಿತಾತ್ಮಕ ಶಕ್ತಿ ಹಾಗೂ ಹಕ್ಕನ್ನು ಪಡೆದಂತಹ ದಿನ ಇವತ್ತು. ಅಂದರೆ ಜನವರಿ 26, 1950ರಂದು ಭಾರತ ದೇಶ ಗಣರಾಜ್ಯವಾಯಿತು. ಈ ಹಿನ್ನೆಲೆಯಲ್ಲಿ ನಾವು ಇಷ್ಟು ಅದ್ಧೂರಿಯಾಗಿ, ಇಷ್ಟು ಸಡಗರದಿಂದ, ಸಂಭ್ರಮದಿಂದ ನಮ್ಮ ಭಾರತ ದೇಶವನ್ನು ನಾವು ನಮ್ಮ ಭಾರತದ ಸಂವಿಧಾನವನ್ನು ಅಂಗೀಕಾರ ಮಾಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ನಮ್ಮ ಭಾರತದ ಸಂವಿಧಾನ ವಿಶ್ವದ ಎಲ್ಲಾ ಸಂವಿಧಾನಗಳ ಪಿತಾಮಹ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತಹ ಬೃಹತ್ ಸಮೃದ್ಧಿಯಾದಂತಹ ಸಂವಿಧಾನ. ಯಾವುದೇ ಮತ, ಜಾತಿ, ಧರ್ಮದವರಾಗಿರ್ಲಿ, ಅವರೆಲ್ಲರೂ ನಾವೆಲ್ಲರೂ ಸಮಾನರು ಅಂತ ಬಿಟ್ಟು ಹೇಳಿದಂತಹ ಸಂವಿಧಾನ ನಮ್ಮ ಭಾರತ ದೇಶದ ಸಂವಿಧಾನ. ನಮ್ಮ ಭಾರತ ದೇಶದ ಸಂವಿಧಾನದ ರಚಕರಾದಂತಹ, ಶಿಲ್ಪಿಯಾದಂತಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನೀಡಿರುವಂತಹ ಅದ್ಭುತವಾದಂತಹ ಕೊಡುಗೆ ನಮ್ಮ ಸಂವಿಧಾನ. ಆ ಸಂವಿಧಾನ ನಮಗೆ ಏನ್ ಕೊಟ್ಟಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಬಹಳಷ್ಟು ಜನ ಈ ಒಂದು ಸಂವಿಧಾನವನ್ನ ರಚನೆಯಲ್ಲಿ ತಮ್ಮ ಬಲಿದಾನವನ್ನ, ತ್ಯಾಗವನ್ನ ಮುಡಿಪಾಗಿಟ್ಟಿದ್ದಾರೆ. ಆ ಒಂದು ಸಂವಿಧಾನವನ್ನು ನಾವೆಲ್ಲರೂ ಸಹ ಪೂಜಿಸೋಣ ಅಂತ ತಿಳಿಸಿಕೊಳ್ತಾ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ
ಇನ್ನು ಇದೇ ವೇಳೆ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಲಾಯಿತು.
ಹಣಗಳ ಚೆಕ್ ಅನ್ನ ಮಾನ್ಯ ಇದ್ದಾರೆ. ಹಾಗೆ ವಿದ್ಯಾರ್ಥಿಗಳ ಪಾಲಕರಿಗೂ ಕೂಡ ಈ ಕ್ಷಣವನ್ನು ನೋಡಿ ಮಾನ್ಯ ಶಾಸಕರಿಗೆ ಹಾಗೂ ಮುಖಂಡರಿಗೆ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿಯೊಬ್ಬ ಮಕ್ಕಳಿಗೂ ಸಂವಿಧಾನದ ಜಾಗೃತಿ ಮೂಡಿಸಬೇಕು ಹಾಗೂ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇನ್ನು ತಾಲೂಕಿನ ಅಭಿವೃದ್ಧಿಗೆ ನಾನು ಶ್ರಮಿಸುತ್ತಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಹೊಸ ಯೋಜನೆಗಳನ್ನು ತರುವ ಮೂಲಕ ಕ್ಷೇತ್ರದ ಅಭಿವೃದ್ಧಿ ಮಾಡುತ್ತೇನೆ ಎಂದರು.
ಗೊತ್ತೇ ಇದೆ, ಈ ಒಂದು ಕಾರ್ಯಕ್ರಮವನ್ನ ಕುರಿತ ಹಾಗೆ ಅನೇಕ ಜನ ಮುಖಂಡರು, ಅಧಿಕಾರಿ ವರ್ಗದವರು ತಮ್ಮ ಸಂದೇಶವನ್ನ ನೀಡಿದರೆ ಅದು ನಿಜವಾಗ್ಲೂ ಇವತ್ತು ಯುವ ಪೀಳಿಗೆಗೆ ಬಹಳ ಅಗತ್ಯತೆ, ಅವಶ್ಯಕತೆ ಅನ್ನಂತ ಮಾತನ್ನ ನಾನಾದ್ರೂ ಹೇಳಕ್ಕೆ ಬಯಸಿ, ನಾವೆಲ್ಲ ಭಾರತೀಯರು ಅನ್ಕೋಬೇಕಾದ್ರೆ ಇವನ್ನೆಲ್ಲವನ್ನು ಒಟ್ಟಿಗೆ ತಂದು ಸೇರಿಸುವಂತ ಕೆಲಸ ಸ್ವತಂತ್ರ ಭಾರತ ನಾಯಕರ ಮುಂದೆ ಇದ್ದಂತ ಒಂದು ದೊಡ್ಡ ಸವಾಲು. ಹಾಗಾಗಿ ಸ್ವಆಡಳಿತವನ್ನ ಮಾಡುವಂತ ಸಂದರ್ಭದಲ್ಲಿ ಸಂವಿಧಾನದ ಅಗತ್ಯತೆ ಇರ್ತದೆ. ಆ ಕಾರಣಕ್ಕೋಸ್ಕರ ಸಂವಿಧಾನ ಕರಡು ರಚನಾ ಸಮಿತಿಯನ್ನ ಮಾಡಬೇಕಾಗ್ತದೆ. ಅದರ ಜವಾಬ್ದಾರಿಯನ್ನ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರಿಗೆ ವಹಿಸ್ತಾರೆ. ಈ ಒಂದು ಸಂವಿಧಾನ ರಚನೆಯನ್ನ ಡಾಕ್ಟರ್ BR Ambedkar ಅವರಿಗೆ ವಹಿಸ್ತಾರೆ. ಇದೆಲ್ಲದೂ ತಮಗೆ ತಿಳಿದಂತ ವಿಚಾರ. ರೀತಿಯಾಗಿ ಈ ಸಂವಿಧಾನವನ್ನ ಪೂರ್ಣ ಪ್ರಮಾಣದಲ್ಲಿ 8,000 ಪದಗಳನ್ನು ಒಳಗೊಂಡಿರ್ತದೆ, 25 ಅಧ್ಯಾಯಗಳನ್ನು ಒಳಗೊಂಡಿರ್ತದೆ. ಈ ರೀತಿಯಾಗಿರ್ತಕ್ಕಂಥ ಬೃಹತ್ ಸಂವಿಧಾನವನ್ನ, ಬೃಹತ್ ಲಿಖಿತ ಸಂವಿಧಾನವನ್ನ ಬರೆಯೋಕೆ ತಗೊಂಡಿದ್ದ ಸಮಯ ಕೇವಲ ಒಂದು ವಾರ, ತಿಂಗಳು ಅಲ್ಲ, 13 ದಿನ ಕಡಿಮೆ 3 ವರ್ಷಗಳ ತಗೊಳ್ತದಂದ್ರೆ 2 ವರ್ಷ 11 ತಿಂಗಳು 17 ದಿನ ತಗೊಳ್ತದೆ. ಕಾರಣ ಇಷ್ಟು ಸುದೀರ್ಘವಾಗಿರ್ತಕ್ಕಂಥ ಕಾಲ ಬೇಕಾಗಿತ್ತೆ ಅಂತ ಕೇಳಿದ್ರೆ ಖಂಡಿತ ಬೇಕಾಗಿತ್ತು.
ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯರ ಸರ್ಕಾರ, ಇವತ್ತು ಎಲ್ಲ ಕಡೆ ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಈ ದೇಶದ ಇತಿಹಾಸ ಅಂದ್ರೆ ಕಾಂಗ್ರೆಸ್ ಇತಿಹಾಸ ಅನ್ನೋದು ನಾವು ಯಾರೂ ಮರೆಯಬಾರ್ದು. ಈ ಒಂದು ಕಾಂಗ್ರೆಸ್ ಹುಟ್ಟಿದ್ದು ನಿನ್ನೆ ಮೊನ್ನೆ ಅಲ್ಲ, ಇವತ್ತು ಒಂದು ರಾಜಕೀಯ ಪಕ್ಷವಾಗಿರಬಹುದು. ಕಾಂಗ್ರೆಸ್ಗೆ ತನ್ನದೇ ಆದ ಒಂದು ಇತಿಹಾಸ ಇದೆ. ಕಾಂಗ್ರೆಸ್ ಇಲ್ಲದೆ ಇದ್ರೆ ಈ ದೇಶ ಈ ಮಟ್ಟಕ್ಕೆ ಉಳಿತಾ ಇರಲಿಲ್ಲ. ಸಂವಿಧಾನ ಇವತ್ತು ನಾವು ಉಳಿಸಬೇಕಾಗಿದೆ. ರಾಜಕೀಯ ಸ್ವಾರ್ಥಕ್ಕೋಸ್ಕರ ಇವತ್ತು ಸಂವಿಧಾನವನ್ನ ಸಂಪೂರ್ಣವಾಗಿ ನಾಶ ಮಾಡುವಂತ ಕೆಲಸ ಕಾಣದ ಕೈಗಳಿಂದ ನಡೀತಾ ಇದೆ. ಅದಕ್ಕೆ ಒಂದೊಂದು ಹೆಜ್ಜೆಯಾಗಿ ಅದಕ್ಕೆ ಪ್ರಾಯೋಗಿಕವಾಗಿ ಅದರ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಡುವಂತ ಕೆಲಸ ಆಗ್ತದೆ. ಆದರೆ ಅವರು ಅದು ಹಗಲುಗನಸೆ. ಖಂಡಿತವಾಗಲೂ ಸಂವಿಧಾನವನ್ನು ನಾಶ ಮಾಡುವಂತ ಕೆಲಸ ಯಾರಿಂದನೂ ಆಗಲ್ಲ. ಕಾರಣ, ಈ ಸಂವಿಧಾನದ ಪರ ಇವತ್ತೇನು 140 ಕೋಟಿ ಜನಸಂಖ್ಯೆ ಇದೆಯೋ ಅಲ್ಲಿ ಬೆರಳೆಣಿಕೆಯರು ಮಾತ್ರ ಇದ್ರೆ ಅದನ್ನ ಉಳಿಸ್ಕೊಳ್ಳುವಂತವರು 140 ಕೋಟಿ ಜನ ಇದ್ದಾರೆ ಅನ್ನಂಥದ್ದು ನಾನು ಈ ವೇದಿಕೆ ಮುಖಾಂತರ ಈ ಒಂದು ದೇಶ ದ್ರೋಹಿಗಳಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಜಾತಿ ಜಾತಿ ಮಧ್ಯೆ, ಸಮಾಜ ಸಮಾಜದ ಮಧ್ಯೆ, ರಾಜ್ಯ ರಾಜ್ಯದ ಮಧ್ಯೆ, ನಾಡು ನುಡಿ ನೆಲ ಜಲಗಳ ಬಗ್ಗೆ ತಾರತಮ್ಯವನ್ನು ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ತಮಗೆಲ್ಲರಿಗೂ ಗೊತ್ತೇ ಇದೆ, ಯಾರೂ ಸಹ ಹಸಿವಿನಿಂದ ಬಳಲಬಾರದು ಅನ್ನೋ ಕಾರಣಕ್ಕೋಸ್ಕರ ಅವರ ದುಡಿಯೋ ಕೈಗೆ ಕೆಲಸವನ್ನು ಕೊಟ್ಟು ದುಡಿಮೆಗೆ ತಕ್ಕ ಫಲವನ್ನು ಕೊಡುವಂತ ಏನು ನರೇಗಾ ಯೋಜನೆ ಇತ್ತು, ಉದ್ಯೋಗ ಖಾತ್ರಿ ಇತ್ತು, ಅದು ಯಾರ ಹೆಸರಿತ್ತು ಅಂದ್ರೆ ಈ ದೇಶದ ಬಾಪು, ಈ ದೇಶದ ಪಿತಾಮಹ, ರಾಷ್ಟ್ರ ಪಿತಾಮಹ ಅಂತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿತ್ತು. ಆದರೆ ಆ ಹೆಸರನ್ನ ತೆಗೆದು ಜಿ ರಾಮ್ಜಿ ಅನ್ನಂತ ಹೆಸರನ್ನ ಇಡೋಕ್ ಹೊರಟಿದ್ದಾರೆ. ಹಾಗಾದ್ರೆ ಮಹಾತ್ಮ ಗಾಂಧೀಜಿಯವರಿಗಿಂತಲೂ ದೇಶಕ್ಕೆ ಕೊಡುಗೆ ಕೊಟ್ಟವರು ಯಾರು ಇದ್ದಾರೆ ಮಹಾಸ್ವಾಮಿ? ಹಾಗಾಗಿ ನೀವು ಗಾಂಧೀಜಿಯವನ್ನೇ ಬಿಡೋದಿಲ್ಲ ಅಂದ್ರೆ ಇನ್ನ ಯಾರನ್ನು ಬಿಡ್ತೀರಿ? ಇದಕ್ಕೋಸ್ಕರ ಗಾಂಧೀಜಿಯವರು ಅವರು ಎದಕ್ಕೋ ಗುಂಡಿಗೆ ಎದೆ ಕೊಡ್ಬೇಕಾಗಿತ್ತ? ಗಾಂಧೀಜಿಯವರು ತುಂಡು ಬಟ್ಟೆ ಉಟ್ಕೋಬೇಕಾಗಿತ್ತ?
ಇದನ್ನ ನೀವು ಗಂಭೀರವಾಗಿ ಯೋಚನೆ ಮಾಡಬೇಕಾಗ್ತದೆ. ನಮಗೆ ರಾಜಕೀಯ ಮುಖ್ಯ ಅಲ್ಲ, ದೇಶ ಮುಖ್ಯ. ದೇಶ ಇದ್ರೆ ನಾನು, ದೇಶ ನನಗೇನು ಕೊಟ್ಟಿದೆ, ನಾನು ದೇಶಕ್ಕೇನು ಕೊಟ್ಟಿದ್ದೀನಿ ಅನ್ನೋಂಥದ್ದು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ದೇಶಕ್ಕೆ 140 ಕೋಟಿ ಜನಕ್ಕೆ, ಭಾರತೀಯರಿಗೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ ಅನ್ನೋದನ್ನು ಮನಗಂಡು ನಮ್ಮ ಕರ್ನಾಟಕ ಸರ್ಕಾರ 5 ಗ್ಯಾರಂಟಿಗಳನ್ನ ಕೊಡೋದ್ರ ಮುಖಾಂತರ ಹೊಟ್ಟೆ ಇದ್ದನು ಉಣ್ಣಬೇಕು, ರಟ್ಟೆ ಇದ್ದನು ದುಡಿಬೇಕು, ನತ್ತಿ ಇದ್ದನು ಓದಬೇಕು ಅನ್ನಂತ ಒಂದು ಯೋಜನೆಯನ್ನ ತಂದಿರ್ತಕ್ಕಂಥದ್ದು ಕಾಂಗ್ರೆಸ್ ಅನ್ನಂಥದ್ದು ತಾವ್ಯಾರು ಮರಿಬಾರದು. ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಅಂಗವಿಕಲರಿಗೆ ತ್ರಿಚಕ್ರ ವಾಹನ 7 ಕೊಡುವಂತ ಕೆಲಸ ಇರ್ಬೋದು. SCPTSP ಅಡಿಯಲ್ಲಿ 7 ಜನರಿಗೆ, ಬಡ ರೈತ ಕುಟುಂಬದವರಿಗೆ, ಸಣ್ಣ ರೈತರಿಗೆ 5 ಲಕ್ಷದಲ್ಲಿ ಒಂದು ಬೋರ್ ಕೊರೆಸಿ ಪಂಪ್ಸೆಟ್ ಕೊಟ್ಟು ಅವರ ಬದುಕು ಹಸನಾಗ್ಲಿ, ಹಸಿರಾಗ್ಲಿ, ಬೆಳಕಾಗ್ಲಿ ಅನ್ನಂತ ಕಾರ್ಯಕ್ರಮವನ್ನು ನಾವು ಇವತ್ತು ಲೋಕಾರ್ಪಣೆ ಮಾಡಿದ್ವಿ ಫಲಾನುಭವಿಗಳಿಗೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಕಣ್ಣು ಮುಂದೆ SSLCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂತ 3 ವಿದ್ಯಾರ್ಥಿನಿಯರಿಗೆ 50,000 ತಲ ಕೊಟ್ಟಿರಂಥದ್ದು ತಮ್ಮ ಕಣ್ಮುಂದಿದೆ. ಆತ್ಮೀಯ ಶಿಕ್ಷಕರೇ, ಇವತ್ತು ಕೇವಲ 3 ವಿದ್ಯಾರ್ಥಿಗಳು, ಮುಂದೆ 100 ವಿದ್ಯಾರ್ಥಿಗಳಾಗಿ ಅತಿ ಹೆಚ್ಚು ಅಂಕವನ್ನ ಪಡಿಬೇಕಾಗ್ತದೆ. ಆ ಸವಾಲು ಶಿಕ್ಷಕರಿಗಿದೆ ಅನ್ನಂತ ಮಾತನ್ನ ನಾನು ಮಾಡಿದ್ದೀನಿ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮಾಡಿದ ಸಂತೃಪ್ತಿ ನನಗಿದೆ. ಹಾಗಾಗಿ ನೀವು ಯಾವ ಉದ್ದೇಶದಿಂದ ನನಗೆ ಆಶೀರ್ವಾದವನ್ನು ಮಾಡಿದಿರಿ, ಶಾಸಕನಾಗಿ ನಾನು ಅನೇಕ ಕೆಲಸಗಳಲ್ಲಿ ಕೆಲವೊಂದು ಮಾತ್ರ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೆಯದಾಗಿ, ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ರಸ್ತೆ ಅಗಲೀಕರಣ ಇವತ್ತು ನೀವೆಷ್ಟು ಸಂತೋಷವಾಗಿ ಓಡಾಡ್ತಿದ್ರಿ. KEB circle ಇಂದ ಕೋರ್ಟ್ವರೆಗೆ, ಚಳ್ಳಕೆರೆ ಟೋಲ್ಗೇಟ್ ಇಂದ ಗವಿಮಠದವರೆಗೆ ಇವತ್ತು ದ್ವಿಮುಖ ರಸ್ತೆ ಆಗ್ತದೆ. ಉತ್ತಮವಾಗಿರ್ತಕ್ಕಂಥ ಲೈಟಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಗ್ರಂಥಾಲಯ ಬಹಳ ಮುಖ್ಯ. ಆ ಗ್ರಂಥಾಲಯವನ್ನ ಡಿಜಿಟಲ್ ಗ್ರಂಥಾಲಯವನ್ನು ಮಾಡೋದಾಗಿದೆ. ಒಂದು ಕ್ರೀಡಾಪಟುಗಳಿಗೆ ಒಂದು ಸಂತೋಷದ ಸುದ್ದಿಯನ್ನು ಹೇಳಕ್ ಬಯಸ್ತಾ ಇದ್ದೀನಿ.
ಏನು ನಮ್ಮ ಜಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಕ್ರೀಡಾಂಗಣವನ್ನ ಈಗಾಗಲೇ 5 ಕೋಟಿ ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ ನಾನು. ಅದಕ್ಕೆ ಈಗ 2 ಕೋಟಿ ಮಂಜೂರಾಗಿದೆ. ಅತಿ ಶೀಘ್ರದಲ್ಲಿ 2 ಕೋಟಿಯಲ್ಲಿ ಇವತ್ತು ಮೂಲಭೂತ ಸೌಕರ್ಯವನ್ನು ಮಾಡಿ ಎಲ್ಲ ಕ್ರೀಡೆಗಳು ಮುಂಬರ್ತಕ್ಕಂಥ ರಾಷ್ಟ್ರೀಯ ಹಬ್ಬಗಳನ್ನ ಅತಿ ಶೀಘ್ರದಲ್ಲಿ ಅಲ್ಲೇ ಮಾಡುವಂತ ಕೆಲಸ ನಾನು ಮಾಡ್ತೀನಿ. ಹಾಗಾಗಿ ಇದೇ ರೀತಿಯಾಗಿ ಇವತ್ತು ಶಿಕ್ಷಣ ಆದ್ಮೇಲೆ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯಕ್ಕೆ ಒತ್ತು ಕೊಡೋದ್ರ ಮುಖಾಂತರ 100 ಹಾಸಿಗೆ ಹಾಸ್ಪಿಟ್ಲನ್ನ ಮರನಹಳ್ಳಿ ರಸ್ತೆಯಲ್ಲಿರ್ತಕ್ಕಂಥ NGO ಬಡಾವಣೆ ಹಿಂದಿರ್ತಕ್ಕಂಥ ಖಾಲಿ ಜಾಗವನ್ನ 5 ಎಕರೆ ಆ ಒಂದು ಆರೋಗ್ಯ ಇಲಾಖೆಗೆ ಕೊಡೋದ್ರ ಮುಖಾಂತರ ಅಲ್ಲಿ 40 ಕೋಟಿಯಲ್ಲಿ GST ಹೊರತುಪಡಿಸಿ 40 ಕೋಟಿಯಲ್ಲಿ ಇವತ್ತು ಸುಸಜ್ಜಿತವಾಗಿರ್ತಕ್ಕಂಥ ಹೈಟೆಕ್ ಹಾಸ್ಪಿಟ್ಲನ್ನು ಮಾಡುವಂತ ಕೆಲಸ ನಾನು ಮಾಡ್ತಾ ಇದ್ದೇನೆ. ಅತಿ ಶೀಘ್ರದಲ್ಲಿ ಭೂಮಿ ಪೂಜೆ ಆಗ್ತಾ ಇದೆ. ಜೊತೆಯಲ್ಲಿ ಬಹಳ ದಿನದ ಬೇಡಿಕೆಯಾಗಿರ್ತಕ್ಕಂಥ ಸರ್ಕಾರಿ KSRTC depot ಪ್ರಸ್ತಾವನೆಯಲ್ಲಿದೆ. ಅದಕ್ಕೆ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಸಾರಿಗೆ ಸಚಿವರು ನಮಗೆ ಮಂಜೂರಾತಿ ಕೊಡೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಕೆಲಸನೂ ಆಗ್ತಾ ಇದೆ. ಇನ್ನು ವಿಶೇಷವಾಗಿ jagalur ಕೆರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿಯೂ ಇಲ್ಲದೇ ರೀತಿಯಲ್ಲಿರ್ತಕ್ಕಂಥ ಒಂದು ಅದನ್ನ ವೀಕ್ಷಣೆಯ ಸ್ಥಳ ಮಾಡೋದಕ್ಕೆ ಈಗಾಗಲೇ 10 ಕೋಟಿ ಹಣವನ್ನ ಇಟ್ಟಿದ್ದೀವಿ. ಕಾಮಗಾರಿ ಸಹ ನಡೀತಾ ಇದೆ. ಅತಿ ಶೀಘ್ರದಲ್ಲಿ ಅದಕ್ಕೊಂದು ಸುಂದರವಾದ ಉದ್ಯಾನವನವನ್ನ ಮಾಡೋದ್ರ ಮುಖಾಂತರ ನೀವೆಲ್ಲಿ ಹೋಗ್ಬೇಕಾಗಿಲ್ಲ, ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಸುಂದರ ರಮಣೀಯವಾಗಿರ್ತಕ್ಕಂಥ ನೋಟವನ್ನ ನೋಡುವಂತ ಸ್ಥಳವಾಗಿ ಆ ಕೆರೆಯನ್ನು ಮಾಡುವಂತ ಕೆಲಸ ನಾನು ಮಾಡಕ್ಕೆ ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಹಾಗಾಗಿ ಇನ್ನ 10 ಹಲವು ಇಂಥ ಕೆಲಸ ನಡೀತವೆ. ಹಾಗಾಗಿ ನಿಮ್ಮ ಸಹಕಾರ ಯಾವತ್ತೂ ನಾನು ಬಯಸ್ತೀನಿ, ಯಾವತ್ತೂ ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ. ಹಾಗಾಗಿ ನೀವು ಯಾವ ವಿಶ್ವಾಸದಿಂದ ನನ್ನ ಮೇಲೆ.
ಇನ್ನು ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
আর শাঁখ বাজা বছর পরে আবার এলো মাঝে দুর্গা।
നിറയെ പൊന്നളക്കും പൗർണമിരാവായി പടിഞ്ഞാറേ പൂ. ಝಂ ತಝಂ ತರಿತ ತದಿಮಿ ತಕಿಟ ತಕ ತಕ ತದಿ ತಝಂ ತರಿತ ತದಿಮಿ ತಕಿಟ ತಕ ತಕ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಡಿಡಿ ಹಾಲಮೂರ್ತಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯಕ್, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಸಿಪಿಐ ಸಿದ್ದರಾಮಯ್ಯ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಸಂಘ ಸಂಸ್ಥೆಯ ಮುಖಂಡರು ಮತ್ತಿತರರು ಪಾಲ್ಗೊಂಡಿದ್ದರು.